Sir ಇದು ಚಿಕ್ಕದ ಗಾಡಿ, ಬಡವರು ಇರ್ತಾರಲ್ಲ, ದೊಡ್ಡ ಗಾಡಿ ಮಾಡೋಕ್ಕಾಗಲ್ಲ. ಇದು ಚಿಕ್ಕ ಗಾಡಿಯಲ್ಲೇ ವೆಂಟಿಲೆ ವೆಂಟಿ ಸೆಟಪ್ ಒಂಚೂರು ಆಕ್ಸಿಜನ್ ಇದೆ, ಮತ್ತೆ ಅದು ವೆಂಟಿಲೆ ಇದು ಸಿರಂಜ್ ಪಂಪ್ ಇದೆ.
ಸಿರಂಜ್ ಪಂಪ್ ಇದೆ, ಅಂಬು ಮಾಡ್ಕೊಂಡು ಹೋಗ್ತೀವಿ.
ಅಂಬು ಮಾಡ್ಕೊಂಡು ಹಂಗೆ ಹೋಗ್ತೀವಿ ಸರ್ ಇದರಲ್ಲಿ ಸಣ್ಣ ಗಾಡಿಯಲ್ಲಿ. ಹೆಚ್ಚು ಕಮ್ಮಿ Petrol charge.
ಸರ್, ಇದ್ರಲ್ಲಿ ಪೆಟ್ರೋಲ್ ಚಾರ್ಜ್ ಮಾತ್ರ ಅಷ್ಟೇ ಅಲ್ಲ ಅದು? Okay sir,
sir ನೋಡಿ, ಇದು ಮಂಜುನಾಥ ಹಾಸ್ಪಿಟಲ್ ಆಂಬುಲೆನ್ಸ್. ಇದು ಇದು ರವಿ ಅಂತ ಇದ್ದಾರೆ ಹಾಸನವರು, ಅವ್ರದ್ದು ಆಂಬುಲೆನ್ಸ್. ಇದರಲ್ಲಿ ಹುಟ್ಟಿದ ದಿವಸದ ಬೇಬು ಬೇಬಿ ಅಂದ್ರೆ ಈಗ ಒಂದು ಎಮರ್ಜೆನ್ಸಿ, ಈಗ ಇವತ್ತು ಹುಟ್ಟಿದೆ ಅಂತ ಹೇಳಿದ್ರೆ ಅವರಿಗೆ ಹಾರ್ಟ್ ಕಾರ್ಡಿಯಕಲ್ ಹೋಲ್ ಇದೆಯೋ ಅಥವಾ ಏನಾದ್ರು ಒಂದು ಎಮರ್ಜೆನ್ಸಿ ಪಾಪುಗೆ, ಹುಟ್ಟಿದ ಪಾಪುಗೆ ಶಿಫ್ಟ್ ಮಾಡ್ಬೇಕಂತ ಹೇಳಿದ್ರೆ ಹಾಸನಲ್ಲಿ ಇದೇ ಒಂದು ಆಂಬುಲೆನ್ಸ್ ಇರೋದು. ಹುಟ್ಟಿದ ಪಾಪುಗೆ ಶಿಫ್ಟ್ ಮಾಡ್ಬೇಕು ವೆಂಟಿಲೇಟರ್ ಅಂತ ಹೇಳಿದ್ರೆ ಇದೊಂದೇ ಆಂಬುಲೆನ್ಸ್, ಬೇರೆ ಯಾವ್ದು ಇಲ್ಲ. ನೋಡಿ, ಇದ್ರಲ್ಲಿದೆ ವೆಂಟಿಲೇಟರ್, ಅದು ಬೇಬಿ ವೆಂಟಿಲೇಟರ್ ಇದ್ರಲ್ಲಿದೆ, ಲಾಕ್ ಆಗಿದೆ. ಮತ್ತೆ ಏನಾದ್ರು ಒಂದು ಎಮರ್ಜೆನ್ಸಿ ಮೆಡಿಸಿನ್ ಬೇಕು ಅಂತ ಹೇಳಿದ್ರೆ ಇದ್ರಲ್ಲೆಲ್ಲ ಇದೆ. ಮಾನಿಟರ್ ಆ ಗಾಡಿಯಲ್ಲಿದೆ, ಇನ್ನೊಂದು ಗಾಡಿ ಇದೆ ಅದರಲ್ಲಿ. ಇದು ಸಿರಂಜ್ ಪಂಪ್ ಎಲ್ಲ ಇದೆ, ಆಕ್ಸಿಜನ್ ಎಲ್ಲ ಇದ್ರಲ್ಲೇ ಇದೆ. ಹುಟ್ಟಿದ ಪಾಪುನು ಇದ್ರಲ್ಲಿ ಶಿಫ್ಟ್ ಮಾಡ್ಬೋದು, ಆ ತರ ಸ್ಪೆಷಾಲಿಟಿ ಇದೆ ಈ ಆಂಬುಲೆನ್ಸ್ ಅಲ್ಲಿ. ಮತ್ತೆ ನಮ್ team A K R S ಅಂತ ಒಂದು ಕರ್ನಾಟಕದ್ದು ಟೀಮ್ ಇದೆ. ಆ ಟೀಮ್ ಇಂದ ನಮಗೆ ಏನಾದ್ರು ಒಂದು ಎಮರ್ಜೆನ್ಸಿ ಎಸ್ಕೋಟ್ ಬೇಕಂತ ಹೇಳಿದ್ರೆ ಇನ್ಫಾರ್ಮ್ ಮಾಡಿದ್ರೆ ಎಸ್ಕೋಟಿಗೂ ಹೋಗ್ತೀವಿ. ಯಾರಾದ್ರೂ ಒಂದು ಬೇಬಿ ಬರ್ತಿದೆ ಅವ್ರಿಗೂ ಹೆಲ್ಪ್ ಮಾಡಿ ಅಂತ ಹೇಳಿದ್ರೆ ಅದಕ್ಕೂ ಹೆಲ್ಪ್ ಮಾಡ್ತೀವಿ ನಾವು. ಮತ್ತೆ ಯಾರಾದ್ರೂ ಅಮೌಂಟ್ ಇರಲ್ಲ ನಮಗೆ, ಫುಲ್ ಬಡವರು ಇದೀವಿ ಅಂತ ಹೇಳಿದ್ರೆ ಬರೀ ಡೀಸೆಲ್ ಚಾರ್ಜಿಗೆ ಹೋಗ್ತೀವಿ. ಡ್ರೈವರ್ ಬ್ಯಾಟನ್ನು ಇಸ್ಕೊಳ್ಳಲ್ಲ, ಏನೂ ಇಲ್ಲ. ಮತ್ತೆ ಸ್ಟಾಫ್ ನರ್ಸು ಅಷ್ಟೇ, ಸ್ಟಾಫ್ ನರ್ಸು ಫ್ರೀ ಆಗಿ ಬಂದು ನಮಗೆ ಸಪೋರ್ಟ್ ಮಾಡ್ಕೊಡ್ತಾರೆ. ಆ ತರ ಎಲ್ಲ ನಾವು ಒಂದು ಕೆಲಸ ಮಾಡ್ತಾ ಇದೀವಿ, ಒಳ್ಳೆ ಕೆಲಸ. ಮತ್ತೆ ಅನಾಥ ಶವ ಆಗ್ಲಿ, ಏನೇ ಒಂದು ರೋಡಲ್ಲಿ ಒಂದು ಯಾರಾದ್ರೂ ಗೊತ್ತಿಲ್ದವರು ಡೆತ್ ಆಗಿರ್ತಾರೆ, ಅವ್ರಿಗೆ ಕರ್ಕೊಂಬರೋದು, ಹಾಸ್ಪಿಟಲ್ ಅಲ್ಲಿ ಏನಾದ್ರು ಪ್ರೊಸೀಜರ್ ಇರುತ್ತೆ, ಆ ಪ್ರೊಸೀಜರ್ ಎಲ್ಲ ಆದ್ಮೇಲೆ ನಮ್ ಟೀಮೇ ಅಲ್ಲಿ ನೋಡಿ, ಎಲ್ಲ ನಮ್ ಟೀಮೇ ಅದು. ಆ ಟೀಮ್ ಎಲ್ಲಾರು ಸೇರ್ಕೊಂಡು ನಾವು ಹೋಗಿ ನಾವೇ ದಫನ್ ಕಾರ್ಯಕ್ರಮವನ್ನು ನಾವೇ ಮಾಡ್ತೀವಿ. ಏನಿದ್ರು ನಮಗೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಯಾರಾದ್ರೂ ಬಡವರು ಇದಾರಾ, ಹಾಸ್ಪಿಟಲ್ ಅಲ್ಲಿ ಏನಾದ್ರು ಮಾತಾಡ್ಬೇಕಾ, ಹಾಸ್ಪಿಟಲ್ ಅಲ್ಲೂ ಹೆಲ್ಪ್ ಮಾಡ್ಕೊಡ್ತೀವಿ. ಏನೇ ಒಂದ್ ಎನಿ ಒನ್ ಇದ್ರು ನಮ್ ಟೀಮ್ ಇಂದ ನಾವು ಹೆಲ್ಪ್ ಮಾಡ್ಕೊಡ್ತೀವಿ.
thank you.
ಯಾರಿಗಾದ್ರೂ ಒಂದು ಎಮರ್ಜೆನ್ಸಿ ಬ್ಲಡ್ ಬೇಕಾ, ಬ್ಲಡ್ ಬೇಕಂದ್ರೂ ನಾವು ಅರೇಂಜ್ ಮಾಡ್ಕೊಡ್ತೀವಿ. ಆಂಬುಲೆನ್ಸ್ ಬೇಕಂದ್ರೆ ಆಂಬುಲೆನ್ಸ್ ಅರೇಂಜ್ ಮಾಡ್ಕೊಡ್ತೀವಿ. ಹಾಸ್ಪಿಟಲ್ ಅಲ್ಲಿ ಬೆಡ್ ಇರಲ್ವಾ, ಬೆಡ್ ಹೋಗಿ ಡಾಕ್ಟರ್ ಹತ್ರ, ಅಡ್ಮಿನ್ ಹತ್ರ, ಇಲ್ಲ ಎಂ ಎಸ್ ಹತ್ರ ಮಾತಾಡ್ಬಿಟ್ಟು ಬೆಡ್ ರೆಡಿ ಮಾಡಿಸ್ತೀವಿ. ಮತ್ತೆ ಬೇಬಿ ಹಾಸ್ಪಿಟಲ್ ಅಲ್ಲಿ ನಮಗೆ ಫುಲ್ ಸಪೋರ್ಟ್ ಮಾಡೋರಂದ್ರೆ ಡಾಕ್ಟರ್ ಹೇಮಂತ್ ಅಂತ ಒಬ್ಬರು ಇದ್ದಾರೆ. ಅವ್ರಿಗೆ ಒಂದ್ ಫೋನ್ ಮಾಡಿದ ತಕ್ಷಣ ನಮಗೆಲ್ಲ ಬೆಡ್ ರೆಡಿ ಆಗ್ಬಿಡುತ್ತೆ. ಮತ್ತೆ ಸೂಪರ್ವೈಸರ್ ಮುರುಳಿ ಅಂತಾನು ಇದ್ದಾರೆ, ಅವರು ತುಂಬಾ ಸಪೋರ್ಟ್ ಮಾಡ್ತಾರೆ ನಮಗೆ. ಒಂದು ಆಂಬುಲೆನ್ಸ್ ಬರೋದ್ಕಿಂತ ಮುಂಚೆನೆ ನಮಗೆಲ್ಲ ಬೆಡ್ ಎಲ್ಲ ರೆಡಿ ಆಗ್ಬಿಟ್ಟಿರುತ್ತೆ.
Okay sir, ಈಗ ಹಾಸನ್ ಯೂತ್ಸ್ ಎಲ್ಲ ಲೈಕ್ ರ್ಯಾಶ್ ಡ್ರೈವಿಂಗು, ವೀಲಿಂಗ್ ಎಲ್ಲ ಮಾಡ್ಕೊಂಡಿರ್ತಾರೆ, ಅವ್ರದ್ದು ಅದ್ರ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಏನು ಹೇಳಕ್ಕೆ ಅಂತಂದ್ರೆ ಜ ಹುಡುಗರು ಬರ್ತಾ ಬರ್ತಾ ಒಂದು ಶೋ ಅದೊಂಥರ ಶೋಕಿ ಆಗೋಗ್ಬಿಟ್ಟೈತೆ. ವೀಲಿಂಗ್ ಹೊಡೆಯೋದಾಗ್ಲಿ, ಸ್ಪೀಡಾಗಿ ಹೋಗ್ಬಿಟ್ಟು ಎಲ್ಲರ ಮುಂದೆ ಇದು ಮಾಡೋದಾಗ್ಲಿ, ರ್ಯಾಶ್ ಮಾಡೋದಾಗ್ಲಿ, ಒಂಥರ ಇದಾಗ ಸ್ಟಂಟ್ ಮಾಡೋದು ಒಂದು ಖುಷಿ ಆಯ್ತು ಅವ್ರಿಗೆ. ಬಟ್ ಅವ್ರು ಬಿದ್ದಾಗ ಅವ್ರ ಫ್ಯಾಮಿಲಿ ಒದ್ದಾಡೋ ಗೋಳಾಟ ಎಲ್ಲ ಪ್ರತಿಯೊಂದು ನಾವು ನೋಡಿದೀವಿ.
ಎಲ್ಲಾನು ಪ್ರತಿ ಕಣ್ಣಾರ ಪ್ರತಿಯೊಂದು ಪೇಷಂಟ್ಗಳು ನೋಡಿ ನಮಗೂ ಸಾಕಾಗೋಯ್ತೆ. ಹಾಗಾಗಿ ಜ ಹುಡುಗರಿಗೆ ಹೇಳೋದು ಏನಂತಂದ್ರೆ, ಯಾರೇ ಆಗಲಿ ಸೇಫ್ಟಿಯಾಗಿ ಹೋಗಿ ಇದು ಮಾಡಿ. ನಿಮ್ಮ ಅಪ್ಪ ಅಮ್ಮದಿರ್ನ ಪಕ್ಕ ಫಸ್ಟ್ ನೋಡ್ಕೊಳ್ಳಿ, ಅವ್ರು ಪಟ್ ಪಡ್ತಾರ ಕಷ್ಟಗಳನ್ನ ಫಸ್ಟ್ ಯೋಚನೆ ಮಾಡಿ. ಅದು ಬಿಟ್ಬಿಟ್ಟು ನೀವು ಹೋಗೋ ಖುಷಿಗೋಸ್ಕರ ನೀವು ಹೋಗಿ ನಿಮ್ಮ ಜೀವಕ್ಕೆ ಆಪತ್ತಂದು ನಿಮ್ಮ ಅಪ್ಪ ಅಮ್ಮಂಗೂ ಅನಾಹುತ ಮಾಡಿ ಅವ್ರಿಗೂ ಜೀವ ಕೊರ್ಗಂಗೆ ಮಾಡಕ್ ಹೋಗ್ಬೇಡಿ. ಏನೇ ಇದ್ರು ನೋಡು ಗಾಡಿ ಓಡಿಸಿ ಜನಗಳಿಗೆಲ್ಲ ಇದು ಮಾಡ್ಕೊಳ್ಳಿ ಅಷ್ಟೇ ಹೇಳೋದು. ಮತ್ತೆ ತಂದೆ ತಾಯಿಂದಿರು ಮಕ್ಳಿಗೆ ಗಾಡಿ ಕೊಡ್ಬೇಕಾದ್ರೆ ಏನಂತಂದ್ರೆ ಸ್ವಲ್ಪ ಯೋಚನೆ ಮಾಡಿ, ಮಕ್ಳು ಹೆಂಗೆ ಏನು ಅಂತ. ಅವ್ರು ಹೆಲ್ಮೆಟ್ ತಗೊಳ್ಳಲ್ಲ, ಸುಮ್ಮನೆ ರ್ಯಾಶಾಗಿ ಹೋಗೋದು, ಖುಷಿ ಪಡೋಕೆ ಅವ್ರು ಏನೋ ಹೋಗ್ತಾರೆ. ಅದರಿಂದ ಅವ್ರಿಗೆ ತುಂಬ ಹೆಲ್ತ್ಗೆ ಇದಾಗುತ್ತೆ. ಪ್ರಾಣ ಹಾನಿ ಆದ್ರೆ ಯಾರು ನೋಡಲ್ಲ. ಕಳ್ಕೊಂಡ್ರೆ ನಿಮ್ಮನೆ ಒಂದು ಮಗು ಕಳ್ಕೊಂತಿರೋ ಹೊತ್ತು ಏನಾಗಲ್ಲ. ನಮಗೂ ನೋಡಿ ಸಾಕೈತೆ. ಹಾಸ್ಪಿಟಲ್ ಪ್ರತಿದಿನ ಒಬ್ಬೊಬ್ರು ಗೋಲ್ಡ್ ನೋಡಿ ನೋಡಿ ನಮಗೂ ಬೇಜಾರಾಗಿದೆ. ಹಾಗಾಗಿ ಯಾರೇ ಆಗಲಿ ಗಾಡಿ ಓಡಿಸ್ಬೇಕು, ಸೇಫ್ಟಿಯಾಗಿ ಓಡಿಸಿ ಇದು ಮಾಡ್ಕೊಳ್ಳಿ.